Karnataka BJP JDS ಅವ್ರು ನನ್ನ ಹೆಸರು ಹೇಳದೆ ನಿದ್ದೆನೆ ಮಾಡಲ್ಲ. I am the crush of a Karnataka BJP and JDS. MLA ಆದ್ಮೇಲೆ what is your best thing ಅಂತ ಕೇಳಿದ್ರು. ನಂದು ಪೆರೇಸಂದ್ರ ಅಂತ ಸರ್, my birth place. ಆ ಬರ್ತ್ ಪ್ಲೇಸ್ ಅಲ್ಲಿ 15 ಇಯರ್ಸ್ ಬ್ಯಾಕ್ ನಮ್ ರಿಲೇಟಿವ್ ಒಬ್ರು ಹೇಳಿದ್ರು, ನಾನು ಟ್ರ್ಯಾಕ್ಟರ್ ಓಡಿಸ್ಕೊಂಡು ತೋಟದಲ್ಲಿ ನೀರ್ ಕಟ್ಕೊಂಡಿದ್ದೆ. ನಮ್ ರಿಲೇಟಿವ್ ಒಬ್ರು ಹೇಳಿದ್ರು, ಏ ಪೆರೇಸಂದ್ರ ಪಂಚಾಯತಿಗೆ ಅರ್ಜಿ ಕೊಡು, 2030ನೋ 2020ನೋ ಸೈಟ್ ಬರುತ್ತೆ, ಅಲ್ಲೆಲ್ಲಾದ್ರೂ ಊರಾಚೆ ಒಂದು ಸೈಟ್ ಕೊಡಿಸ್ತೀವಿ, ಸೈಟಲ್ಲಿ ಒಂದು ಶೆಡ್ ತರ ಹಾಕೋ ಜೀವನ ಮಾಡು ಅಂತ. ನಾನು ಅರ್ಜಿನ ಬರ್ಕೊಟ್ಟಿದ್ದೆ ರವರಿಗೆ ಪಂಚಾಯತಿ ಅಧ್ಯಕ್ಷರು ಪೆರೇಸಂದ್ರ chickballapur ತಾಲೂಕು ಅಂತ. ಇನ್ನೊಂದು ಅರ್ಜಿ ಬರ್ದಿದ್ದೆ ಆವತ್ತಿನ ಶಾಸಕರಿಗೆ. ಮೊನ್ನೆ ಅದೇ ಪೆರೇಸಂದ್ರ ಪಂಚಾಯತಿಯಲ್ಲಿ 5,000 ಸೈಟ್ ಕೊಡಬೇಕು ಅಂತ ನನ್ನ ಮುಂದೆ ಫೈಲ್ ಬಂತು. ಆ ಫೈಲಲ್ಲಿ ನನ್ನ ಅರ್ಜಿನೂ ಇತ್ತು. That was more emotional moment for me. ಯಾವ ಪಂಚಾಯತಿಯಲ್ಲಿ 20-30 ಸೈಟ್ಗೆ ಅರ್ಜಿ ಹಾಕಿದ್ನೋ ಆ ಪಂಚಾಯತಿಯಲ್ಲಿ ಇವತ್ತು ಬಡವ್ರಿಗೆ ನಾನು 5,000 ಸೈಟ್ ಕೊಡ್ತಾ ಇದ್ದೀನಿ. ಕೆಲವ್ರು ಹೇಳ್ತಾರೆ, ಏ ನೀನ್ ಜಾಸ್ತಿ ಮಾತಾಡ್ತೀಯ, ನೀನ್ ಕಡಿಮೆ ಮಾತಾಡಿ ಏನಾದ್ರೂ ಕಡ್ದು ಕಟ್ಟೆ ಹಾಕಿದ್ರೆ ಹೇಳಪ್ಪ, ನಾನ್ ಮಾತು ಕಡಿಮೆ ಮಾಡ್ಕೊಂತೀನಿ. ನಾನು ಮಾತಾಡಿ ಮಾತಾಡಿ ಎಷ್ಟು ಪಾಪ್ಯುಲರ್ ಆಗಿದ್ದೀನಿ ಕರ್ನಾಟಕದಲ್ಲಿ. ನಾನು ಟ್ರಾಲ್ ಪೇಜಸ್ ಕ್ರಶ್. ಮೊನ್ನೆ ಬಿಗ್ ಬಾಸ್ಗೆ ಹೋಗಿ ಬಂದೆ ನಾನು. I was a guest for Bigg Boss, opening guest. ನದಿಯಲ್ಲಿ ಎರಡು ಮೀನಿರುತ್ತೆ, ಮಗು ಮೀನು ಮಮ್ಮಿ ಫಿಶ್ ನ ಕೇಳುತ್ತೆ, ಮಮ್ಮಿ ಫಿಶ್, ಮಮ್ಮಿ ಫಿಶ್, ನಾವೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ, ಆಗ ಮಮ್ಮಿ ಫಿಶ್ ಹೇಳುತ್ತೆ, ನಾವೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ ಆ ಭೂಮಿಯಲ್ಲೆಲ್ಲ ಸೆಲ್ಫಿಶ್ಗಳಿದಾವೆ ಕಣೋ, ಅದಕ್ಕೆ ಫಿಶ್ಗಳು ನೀರಲ್ಲಿದ್ದೀವಿ ಅಂತ. ಏ ನನ್ನನ್ ಬೈದವರೆಲ್ಲ ಬಿಗ್ ಬಾಸ್ ನೋಡ್ಕೊಂಡೇ ಇದ್ದಾರೆ, ನಾನು ಬಿಗ್ ಬಾಸ್ಗೆ ಹೋಗ್ ಬಂದೆ. ಏ ಲೈಫಲ್ಲಿ ಏನ್ ಮಾಡ್ಬೇಕು ಅಂತ ಅಟ್ಲೀಸ್ಟ್ ನಿನಗಾದ್ರೂ ಕ್ಲಾರಿಟಿ ಇರ್ಲಿ. ಲೈಫಲ್ಲಿ ಇವಾಗಾದ್ರೂ ಕ್ಲಾರಿಟಿ ಇಟ್ಕೊಳ್ಳಿ ಸರ್. ಕ್ಲಾರಿಟಿ ಇಲ್ಲ ಅಂದ್ರೆ ಏನಾಗುತ್ತೆ ಸರ್? ಲೈಫಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ, ಅವನಿಗೋಸ್ಕರ ದುಡಿಬೇಕಾಗುತ್ತೆ ಅಷ್ಟೇ ಜೀವನ. ಇವಾಗಾದ್ರೂ ಗೋಲ್ ಇಟ್ಕೊಳ್ಳಿ ಸರ್. ಗೋಲ್ ಇಟ್ಕೊಳ್ಳಿಲ್ಲ ಅಂದ್ರೆ ಲೈಫಲ್ಲಿ ಒಬ್ಬನ ಗೋಲ್ ಇರುತ್ತೆ, ಆ ಗೋಲ್ಗೋಸ್ಕರ ದುಡಿಬೇಕಾಗತ್ತೆ. ನಾವೇನಾದ್ರೂ ಮಾಡಕ್ ಹೋದ್ರೆ ಯಾರು ಸಪೋರ್ಟ್ ಮಾಡಲ್ಲ ಸರ್. ಅಲ್ಲಪ್ಪ, 19-20 ಇಯರ್ಸ್ ಅಲ್ಲಿ ನಿನ್ನ ನೀನ ನಂಬಿಲ್ಲ. ಡಾಕ್ಟರ್ ಆಗ್ತೀಯ ಅಂತ ಕೇಳಿದ್ರೆ you are doubt yourself. Engineer ಆಗ್ತೀಯ, doubt yourself. IIT ಆಗ್ತೀಯ, doubt yourself. Millionaire ಆಗ್ತೀಯ, doubt yourself. ನಿನ್ ಬಗ್ಗೆ ನಿನಗೆ ನಂಬಿಕೆ ಇಲ್ಲ, ಯಾಕೆ ಬೇರೆಯವ್ರು ನಂಬ್ತಾರೆ? First believe yourself. Know the meaning of the family? FAMILY, father and mother, I love you. That is an expansion of the family. ಅಪ್ಪ ಅಮ್ಮನ ರೆಸ್ಪೆಕ್ಟ್ ಮಾಡ್ಬೇಕು. ನಮ್ಗೆ ಒಳ್ಳೇದಾಗಬೇಕು ಅಂದ್ರೆ, ನಮ್ಮ ತಂದೆ ತಾಯಿ ಇಬ್ರು ವಿಷ ಕುಡಿದು ತೀರ್ಕೊಂಡ್ರು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಆಂಧ್ರ ಪ್ರದೇಶಲ್ಲಿ. ನಾನು border Andhra Pradesh Karnataka. My mother from Andhra Pradesh, my father from Karnataka. I am the story between two states. ಅವತ್ತಂಗಾದಾಗ I realised, ಸಿಸ್ಟಮ್ ಅಲ್ಲಿ ಬದಲಾವಣೆ ತರಬೇಕು. ನಾವು ಬೈಕೊಂತೀವಲ್ಲ, ನಮ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದಾಗ ಸರಿಯಾಗಿ ಟ್ರೀಟ್ಮೆಂಟ್ ಸಿಗ್ಲಿಲ್ಲ ಅಂದ್ರೆ ರೂಲಿಂಗ್ ಗೌರ್ಮೆಂಟ್ನ ಬೈಯೋದು, ಬಸ್ಸಲ್ಲಿ ರಶ್ ಜಾಸ್ತಿ ಆದ್ರೆ ಗೌರ್ಮೆಂಟ್ನ ಬೈಕೊಳ್ಳೋದು, UGD clean ಆಗ್ಲಿಲ್ಲ ಅಂದ್ರೆ ಗೌರ್ಮೆಂಟ್ನ ಬೈಕೊಳ್ಳೋದು. ಏಯ್, ಸಿಸ್ಟಮ್ ಇಂದ ಆಚೆ ನಿಂತ್ಕೊಳ್ಳೋದು ಬೈಕೊಳ್ಳೋದು ಯಾವನ್ ಬೇಕಾದ್ರೂ ಮಾಡ್ತಾನೆ. ದಮ್ ಇದ್ರೆ ಸಿಸ್ಟಮ್ ಒಳಗ್ ಬಾ, ಚೇಂಜ್ ಮಾಡಿ ತೋರ್ಸು. ಇದು ಈ ಜನರೇಷನ್ ಬೇಕಾಗಿರೋದು. ಆಚೆ ನಿಂತ್ಕೊಳ್ಳೋಕ್ ಬೈಕೊಳಕ್ ನೀನೇ ಬೇಕಾ? ಬಾ, ದಮ್ಮಿದ್ರೆ ಕಂಟೆಸ್ಟ್ ಮಾಡಿ ಎಲೆಕ್ಷನ್ಗೆ, ಬೈಸ್ಕೋ. ದಿನಕ್ಕೆ ನೂರ್ ನೂರ್ ಜನ ಬೈತಾರೆ, ಬೈಸ್ಕೋ. ಕರ್ನಾಟಕ ಬಿಜೆಪಿ JDS ಅವ್ರು ನನ್ನ ಹೆಸರು ಹೇಳ್ದೆ ನಿದ್ದೆನೆ ಮಾಡಲ್ಲ. I am the crush of Karnataka BJP and JDS. ನನ್ನನ್ನು ಡೈಲಿ ಬೈತಾರೆ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಬರೀ ನನ್ನನ್ನೇ ಬೈಯೋದು. I feel very proud sir, I feel very proud. ಏ ಮತ್ತೆ ಬೆಳೆಯೋದು ಹೆಂಗ, ಹೆಂಗ್ ಬೆಳೀತಿ ಹೇಳು? ಹೊಗಳ್ತಾನೆ ಅವನಾದ್ರು ನೀನ ಸುಮ್ನೆ ಹೇಳು. 18 ಇಯರ್ಸ್ ಅಲ್ಲಿ ಯಾರಾದ್ರೂ ಕುತ್ಕೊಂಡು ಒಬ್ರು ಹೊಗಳಿದಾರ? ಬೈಯೋದು ಪುಕ್ಸಟ್ಟೆ ಬೈತಾರೆ, ಕಾಂಪ್ಲಿಮೆಂಟ್ರಿ ಅದು. ಅದಕ್ಕೆ know the quality of the life and emerges a leader. ಇವ್ರು ಹೇಳ್ತಾರೆ, ನನ್ನ ಒಂದು ಸೋಷಿಯಲ್ ಮೀಡಿಯಾ ವಿಡಿಯೋ ತೆಗೆದು ಕಾಮೆಂಟ್ ಸೆಕ್ಷನ್ ಓಪನ್ ಮಾಡಿ ಓದು ಅಂದೆ. ಸರ್ ಇದೇನ್ ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ರೆ? ಅಷ್ಟು ಕೆಟ್ಟ ಕೆಟ್ಟದಾಗ ಬೈದ್ರು ನನ್ನ ಮುಖದ ಮೇಲೆ ಮಂದಹಾಸ ಕಡಿಮೆ ಆಗಿಲ್ಲ ಮಗನೇ, ಅದಕ್ಕೆ ಇಷ್ಟು ದೂರ ಬಂದಿರೋದು ಅಂತ. ಲೈಫಲ್ಲಿ ಸ್ವಲ್ಪ ಕ್ಲಾರಿಟಿ ಆಗಿರಪ್ಪ. ದುಡ್ಡಿಲ್ಲ ಅಂತ ಹಿಂದೆ ಹೋಗ್ಬೇಡಿ, ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಹಿಂದೆ ಹೋಗ್ಬೇಡಿ, ಸಪೋರ್ಟ್ ಇಲ್ಲ ಅಂತ ಹಿಂದೆ ಹೋಗ್ಬೇಡಿ. ನಾವೆಲ್ಲ ಆಲ್ಮೋಸ್ಟ್ ಆಲ್ ಮಿಡಲ್ ಕ್ಲಾಸ್ ಹುಡುಗರು. ನಾವು ಶ್ರೀಮಂತರು ಅಂತ ಹೇಳ್ಕೊಳಕ್ ನಮ್ ಕೈಯಲ್ಲಿ ಆಗ್ತಿಲ್ಲ, ಬಡವರು ಅಂತ ಒಪ್ಕೊಳಕ್ಕೆ ನಮ್ ಕೈಯಲ್ಲಿ ಆಗ್ತಿಲ್ಲ. ಈಗ ನಿಮ್ಮನ್ನ ಶ್ರೀಮಂತರು ಅಂತ ಕೇಳಿದ್ರೆ ನೋ, ಬಡವರು ಅಂತ ಕೇಳಿದ್ರೆ ಹಂಗೇನಲ್ಲ, ಮಿಡಲ್ ಕ್ಲಾಸ್. 50% ಡಿಸ್ಕೌಂಟ್ ಅಲ್ಲಿ ಹೋಗಿ ಇನ್ನೊಂದು 5% ಡಿಸ್ಕೌಂಟ್ ಕೇಳೋ ಜಾಯಮಾನ ನಮ್ದು. ಬಟ್ ನಾವಿಂಥ ಟೈಮಲ್ಲಿ how to become a leader, how to build the vision ಗೊತ್ತಾ? ನೀನು ಈ ಕ್ರೌಡ್ ಅಲ್ಲಿರೋ ಹುಡುಗರು MLA ಬೇಕಾದ್ರೂ ಆಗ್ತೀರಾ, MP ಬೇಕಾದ್ರೂ ಆಗ್ತೀರಾ, ಮಿನಿಸ್ಟರ್ ಬೇಕಾದ್ರೂ ಆಗ್ತೀರಾ, ಈ ರಾಜ್ಯಕ್ಕೆ CM ಬೇಕಾದ್ರೂ ಆಗ್ತೀರಾ. ಯಾವಾಗ ಆಗ್ತೀರಾ ಗೊತ್ತಾ? ಯಾವನ್ ಏನ್ ಅನ್ಕೊಂಡ್ರೆ ಏನು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡ್ರೆ you will achieve anything. Life ಒಂಥರ ಕ್ರಿಕೆಟ್ ಇದ್ದಂಗೆ ಸರ್. 11 ಜನ ನಿಮ್ ಫ್ರೆಂಡ್ಸೇ. ಒಂದ್ಸಲ ಬ್ಯಾಟ್ ಇಡಿ, ರಿಮೈನಿಂಗ್ ನಿನ್ ಫ್ರೆಂಡ್ಸ್ ಎಲ್ಲ ಮಗ ಯಾವಾಗ ಔಟ್ ಆಗ್ತಾನೆ ಅಂತಾನೆ ಕಾಯ್ತಾರೆ. ಕರೆಕ್ಟ್ ಅಲ್ಲ? ಮತ್ತೆಲ್ಲ ಫ್ರೆಂಡ್ಸೇ, ಎಲ್ಲ ಫ್ರೆಂಡ್ಸೇ. ಲೈಫ್ ಒಂಥರ ಕಬಡ್ಡಿ ಇದ್ದಂಗೆ. ನೀನ್ ಕಬಡ್ಡಿ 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 ಅಂತಿರೋ ಹಿಂದಕ್ಕೆ ಹೋಗ್ತಾ ಇರ್ತಾರೆ. ನೀನ್ ಒಂದ್ಸಲ ಗೆರೆ ಮುಟ್ಟಕ್ ಬಾ, ಯುನೈಟ್ ಆಗಿ ಕಾಲೆಳೆದಾಕ್ತಾರೆ.